ನೂರ ಎಂಬತ್ತು ಕೋಟಿ ಹಗರಣಗಳ ಬಗ್ಗೆ ನಾವು ಬೆಂಗಳೂರಿಂದ ಮೈಸೂರು ಚಲೋ ಅಂತ ಮಾಡ್ಕೊಂಡು ಬಂದಿದ್ದೀವಿ ಇನ್ನ ಇವತ್ತು ಎರಡರಷ್ಟು ಹೆಚ್ಚಿನ ಜನ ಇವತ್ತು ಸೇರಿದ್ದಾರೆ ಇಷ್ಟು ದಿನ ಡಿ ಕೆ ಅವರ ಬಗ್ಗೆ ಹೀನಾಯವಾಗಿ ಮಾತಾಡ್ತಿದ್ದಂಥ ವ್ಯಕ್ತಿ ನೆನ್ನೆ ಹೇಳ್ತಾ ಇದ್ರೆ ಬಂಡೆ ನನ್ನ ಇದೆ ಇದೆ ಅಂತ ಹೇಳ್ತಾ ಇದ್ದಾರೆ ಈ ಬೂಟಾಟಿಗಳಿಗೆ ಹೇಳಿ ನಡೆಯೋದಿಲ್ಲ ಇದೆಲ್ಲ ಹೈಕಮಾಂಡ್ನಲ್ಲೂ ಗೊತ್ತಾಗಿದೆ ಮೈಸೂರು ಚಲೋ ಪಾದಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿದ್ದೀವಿ ಇನ್ನೂ ಕೆಲವೇ ಗಣ್ಯಗಳ ಕಾರ್ಯಕ್ರಮ ಕೂಡ ಮುಕ್ತಾಯ ಆಗ್ತಿದೆ ಇವತ್ತು ನಮ್ಮ ಜೆ ಡಿ ಎಸ್ ಪಾವತಿ ಮುಖವರು ನಮ್ಮ ಜೊತೆಯಲ್ಲಿದ್ದಾರೆ ಮಾತಾಡೋಣ ಬನ್ನಿ ಸರ್ ಹೇಳಿ ಸರ್ ಇವತ್ತು ಆಲ್ರೆಡಿರಾ ಈ ರಾಜ್ಯ ಸರ್ಕಾರದ ದುರುಪಯೋಗದ ಬಗ್ಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮೂಡ ಕೇಸು ಮತ್ತು ಎಸ್ ಸಿ ಎಸ್ ಟಿಯಲ್ಲಿ ನೂರ ಎಂಬತ್ತು ಕೋಟಿ ಹಗರಣದ ಬಗ್ಗೆ ನಾವು ಬೆಂಗಳೂರಿಂದ ಮೈಸೂರು ಚಲೋ ಅಂತ ಮಾಡ್ಕೊಂಡು ಬಂದಿದ್ದೀವಿ ಇದರ ನೇತೃತ್ವ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರ ಮಗನಾದಂಥ ಕುಮಾರಸ್ವಾಮಿ ರಾಜ್ಯದ ಕೇಂದ್ರ ಮಂತ್ರಿಗಳಾದಂಥ ಅವರ ಮಗನಾದಂಥ ನಿಖಿಲ್ ಕುಮಾರಸ್ವಾಮಿ ನಮ್ಮ ಯುವ ಘಟಕದ ಅಧ್ಯಕ್ಷ ನಮ್ಮ ಜೆ ಅವರ ಅವ್ರ ನೇತೃತ್ವದಲ್ಲಿ ಮತ್ತು ಅದೇ ರೀತಿ ಯಡಿಯೂರಪ್ಪನ ಮಗನಾದಂಥ ವಿಜೇಂದ್ರ ನೇತೃತ್ವದಲ್ಲಿ ಇಬ್ಬ ಯುವಕರ ನೇತೃತ್ವದಲ್ಲಿ ಇವತ್ತು ನಾವು ಮೈಸೂರು ಚಲೋ ಇಟ್ಕೊಂಡಿದ್ವಿ ಇವತ್ತು ಶನಿವಾರ ಇಲ್ಲಿ ಬೃಹತ್ ಸಮಾವೇಶದಲ್ಲಿ ನಿಜವಾದಿ ಜನ ನೋಡ್ತಾ ಇದ್ದರೆ ಇಷ್ಟು ಜನ ಸೇರಿದ್ದಾರೆ ಅಂದರೆ ನೆನ್ನೆಗಿನ್ನ ಇವತ್ತು ಎರಡು ಎರಡರಷ್ಟು ಹೆಚ್ಚಿನ ಜನ ಇವತ್ತು ಸೇರಿದ್ದಾರೆ ಸಿದ್ದರಾಮಯ್ಯನವರು ಇಷ್ಟು ದಿನ ಡಿ ಕೆ ಅವರ ಬಗ್ಗೆ ಹೀನಾಯವಾಗಿ ಮಾತಾಡ್ತಿದ್ದಂಥ ವ್ಯಕ್ತಿ ನೆನ್ನೆ ಹೇಳ್ತಾ ಬಂಡೆ ನನ್ನ ಇದೆ ಇದೆ ಅಂತ ಹೇಳ್ತಾ ಇದ್ದಾರೆ ಈ ಬೂಟಾಟಿಗಳು ಹೇಳಿ ನಡೆಯೋದಿಲ್ಲ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಡಬೇಕಾಗಿತ್ತು ಯಾಕೆಂದ್ರೆ ನನಗೆ ಯಾವುದು ಕೊಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಿ ವ್ಯಕ್ತಿ ಇವತ್ತು ಪಂಚೆಗೆ ಸುಕ್ಕಾಗಿದ್ದ ನಮ್ಮ ಈ ಇದೇ ಕ್ಷೇತ್ರದ ಎಚ್ ಅವರು ಅವರೇ ಸಮಾಜದವರು ಎಷ್ಟು ಮಾತಾಡ್ತಾ ಇದನ್ನು ಅರ್ಥ ಮಾಡ್ಕೊಬೇಕಾಗ್ತದೆ ಎರಡು ಸಾವಿರದ ನಾಲ್ಕರಲ್ಲಿ ಡಿ ನೋಟಿಫಿಕೇಶನ್ ಮಾಡಿದ್ದೀವಿ ಅಂತ ಹೇಳ್ತಾರೆ ಅದು ಎಸ್ ಸಿ ಜಾಗ ಜಾಗ ಅದು ಮೂರು ಎಕರೆ ಹದಿನಾರು ಕುಂಟೆನ ಏನ್ ಜಾಗ ಇತ್ತು ಆ ಜಾಗ ಡಿನೋಟಿಫಿಕೇಶನ್ ನೋಟಿಫಿಕೇಶನ್ ಆಗಿ ಹೋಗಿ ಸೈಟ್ ಗಳಾಗಿ ಹೋಗಿ ಎಲ್ಲ ಹಂಚು ಮುಗ್ದಿರೋದ್ರನ್ನ ಇವರ ರಾಜಕೀಯ ದುರುದ್ದೇಶನ ಉಪಯೋಗಿಸಿಕೊಂಡು ಅವರ ಅವ್ರದಾಗ ಅವರ ಕೆಪಾಸಿಟಿನ ಉಪಯೋಗಿಸಿಕೊಂಡು ಇದು ಇದು ಮಾಡಿರ್ತಕ್ಕಂಥ ಹಗರಣ ಇಡೀ ದೇಶಕ್ಕೆ ಗೊತ್ತಾಗಿದೆ ಹಗರಣ ಇದು ಪಾರ್ಲಿಮೆಂಟಲ್ಲಿ ಇಶ್ಯೂ ಆಗಿದೆ ಇದು ಈ ಹಗರಣನ ಈಗ ಪಾರ್ಲಿಮೆಂಟಲ್ ಸೆಷನ್ ನಡೀತಾ ಇದೆ ಅಲ್ಲೂ ನಮ್ಮ ರಾಜ್ಯದ ಯಾರು ಯಾರು ನಮ್ಮ ರಾಜ್ಯದ ಎಂ ಪಿಗಳಿದ್ದಾರೆ ಅವರೆಲ್ಲನೂ ಅಲ್ಲಿ ಇದನ್ನು ಪ್ರಸ್ತಾಪ ಮಾಡಿದ್ದಾರೆ ಇದೆಲ್ಲ ಹೈಕಮಾಂಡ್ ನಲ್ಲೂ ಗೊತ್ತಾಗಿದೆ ಅವರು ಕಾಂಗ್ರೆಸ್ ಐ ಹೈಕಮ್ಯಾಂಡ್ ಅವರು ಹೇಳ್ತಾ ಇದ್ದಾರೆ ಇದು ತುಂಬ ಅನ್ಯಾಯ ಆಗ್ತಾ ಕಾಣ್ತಾ ಇದೆ ದಯವಿಟ್ಟು ರಾಜೀನಾಮೆ ಕೊಡಬೇಕು ಅಂತ ಅವರು ಮಾತುಕತೆ ಮಾಡ್ತಾರಂಥ ಬಲ್ಲ ಮೂಲಗಳನ್ನು ನಂಗೆ ತಿಳಿದಿದೆ ಆದ್ದರಿಂದ ಇವತ್ತು ಏನು ಈ ಬೃಹತ್ ಸಮಾವೇಶದಲ್ಲಿ ಏನು ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಏನು ಮಾತಾಡಿದ್ದಾರೆ ಅದು ಅರ್ಥ ಮಾಡಿಕೊಂಡು ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೇನೆ ಜೆ ಡಿ ಎಸ್ ಹಾಗೂ ಬಿಜೆಪಿ ಇನ್ನೂ ಹತ್ತು ಪಾದಯಾತ್ರೆಗಳು ಮಾಡಿದ್ರು ನಾನು ಯಾವುದೇ ಕಾರಣಕ್ಕೂ ನನ್ನೇನು ಹಗರಣ ಇಲ್ಲ ನನ್ನೇನೂ ಇಲ್ಲ ಅಂತ ಹೆಸರು ಕೊಡ್ತಾರೆ ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯನವರು ಮಾತಾಡ್ತಕ್ಕಂಥ ಮಾತುಗಳನ್ನ ನೋಡಿದಾಗ ಯಾರೂ ಸಡನ್ ಆಗಿ ಕೇಸುಗಳನ್ನ ಅದೇ ಹಳ್ಳಿಯಲ್ಲಿ ಯಾರನ್ನ ಒಂದು ತಪ್ಪು ಮಾಡಿದ್ರೆ ಅಶ್ವಥ್ ಕುಮಾರ್ ಕಟ್ಟೆ ಮೇಲೆ ಕುಂತ್ಕೊಂಡು ಒಬ್ಬ ಊರು ಮುಖಂಡರು ಏನನ್ನ ಹೇಳಿದ್ರೆ ಅದನ್ನು ಹತ್ತು ಜನ ಒಪ್ಕೊಂತ ಇದ್ರು ಆದರೆ ಇವತ್ತು ರಾಜ್ಯ ಸರ್ಕಾರ ನೀತಗಟ್ಟ ಸರ್ಕಾರ ಆಗಿ ನೂರ ಎಂಬತ್ತೇಳು ಕೋಟಿನ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ ತೊಂಬತ್ನಾಲ್ಕು ಕೋಟಿನ ಎಸ್ ಸಿ ಎಸ್ ದುಡ್ಡು ಹೆಚ್ಚು ಕಮ್ಮಿ ಅಂತ ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಫೈನಾನ್ಸ್ ಮಿನಿಸ್ಟರ್ ಆತ್ನೇ ಆಗಿರೋದ್ರಿಂದ ಆತ್ಮ ಗೊತ್ತಾಗಿರಲ್ವಾ ನೂರ ಎಂಬತ್ತೇಳು ಕೋಟಿ ಏನಾಯ್ತು ಅಂತ ಸಿ ಎಸ್ ಟಿಗಳು ದುಡ್ಡು ಅಂತ ಆದ್ರಿಂದ ತಾವು ಅರ್ಥ ಮಾಡ್ಕೊಬೇಕು ಎಸ್ ಏನಿದೆ ವಾಲ್ಮೀಕಿ ಸಮಾಜ ಏನಿದೆ ಈ ದೇಶದಲ್ಲಿ ಹಚ್ಚಿ ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥವ್ರು ಇಡೀ ದೇಶದಲ್ಲಿ ಇದು ವ್ಯಾಪ್ಸಿದೆ ವಾಲ್ಮೀಕಿ ಸಮಾಜ ದುಡ್ಡನ್ನ ತಿಂದಾಗಿದೆ ಕಾಂಗ್ರೆಸ್ ಸರ್ಕಾರ ಅಂತ ಇದು ಮಸಿ ಬಳದಿರೋದ್ರಿಂದ ಕೇಂದ್ರ ಸರ್ಕಾರ ಏನು ಐ ಎನ್ ಡಿ ಅಂತ ಅವ್ರ ಪಕ್ಷದಲ್ಲಿ ಮಾಡ್ಕೊಂಡಿದ್ದಾರೆ ಅವರೇ ಅಭಿಪ್ರಾಯಗಳನ್ನು ಎಕ್ಸ್ಪಡಿಸ್ತಾ ಇದ್ದಾರೆ ಆದ್ದರಿಂದ ಕೂಡಲೇ ಇವರು ರಾಜೀನಾಮೆ ಕೊಡೋಂಥ ಅವಕಾಶ ಇದ್ದೇ ಇದೆ ಯಾವುದೇ ಕಾರಣಕ್ಕೂ ನಮ್ಮ ಬಿಜೆಪಿ ಜೆಡಿಎಸ್ ಏನಿದೆ ಈ ನೇತೃತ್ವ ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ ರಾಜೀನಾಮೆ ಕೊಡೋವರೆಗೂ ನಾವು ಅವ್ರನ್ನ ಬಿಡೋದಿಲ್ಲ ಅವ್ರು ಏನು ಹೇಳ್ತಾರೆ ಇನ್ನು ಹತ್ತು ಪ್ರತಿಭಟನೆ ಮಾಡಲಿ ಮಾಡಲಿ ಅಂತ ಹೇಳ್ತಾ ಇದ್ರೆ ಅದೇ ರೀತಿ ನಮ್ಮ ನಾಯಕರು ಇವತ್ತು ಭಾಷಣ ಹೇಳಿದ್ದಾರೆ ಹತ್ತಲ್ಲ ಇಪ್ಪತ್ತು ಪ್ರತಿಭಟನೆ ಮಾಡಿದ್ರು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ರಾಜ್ಯ ಮುಖ್ಯಮಂತ್ರಿ ಆಗಿರು ಕೂಡವರೆಗೂ ಅವ್ರು ಇಳಿಯೋವರೆಗೂ ಹೋರಾಟ ಮಾಡ್ತೀವಿ